Vidhana Sabhe ಕಲಾಪದಲ್ಲೇ ಮಾಜಿ Speaker ರೇಪ್ನ ವಿಚಾರವನ್ನ ಹೇಳಿರುವುದು. ತಮ್ಮ ಹೇಳಿಕೆಗೆ ಕ್ಷಮೆಯನ್ನ ಯಾಚಿಸಿದ್ದಾರೆ Ramesh Kumar. ರೇಪ್ ಅನಿವಾರ್ಯವಾದಾಗ ಸುಮ್ಮನೆ ಮಲಗಿ ಅಂತ ಹೇಳಿದ್ರು ಮಾಜಿ speaker Ramesh Kumar ಅವರು. Ramesh Kumar ಅವರ ಹೇಳಿಕೆಗೆ, ಅವರೇ ಕೊಟ್ಟಂತಹ ನಿನ್ನ ಹೇಳಿಕೆಗೆ ಕ್ಷಮೆ ಯಾಚಿಸಿದ್ದಾರೆ. ಸುಮ್ಮನೆ ಮಲಗಿ ಎಂಜಾಯ್ ಮಾಡಿ ಅನ್ನುವಂತಹ ಒಂದು ಹೇಳಿಕೆಯನ್ನ, ಅಂದ್ರೆ ಅದೊಂದು ಸೇಯಿಂಗ್ ಇದೆ ಅನ್ನುವಂತಹ ರೀತಿಯಲ್ಲಿ ಹೇಳಿದ್ರು. ತಮ್ಮ ಹೇಳಿಕೆಗೆ ಟ್ವಿಟರ್ ಅಲ್ಲಿ ಕ್ಷಮೆ ಯಾಚಿಸಿದ್ದಾರೆ Ramesh. ನನ್ನ ಅಸಂಬದ್ಧ ಹೇಳಿಕೆಗೆ ಕ್ಷಮೆ ಯಾಚಿಸ್ತೇನೆ, ಅಸಂಬದ್ಧ ಹೇಳಿಕೆ ಕೊಡುವುದು ನನ್ನ ಉದ್ದೇಶ ಆಗಿರ್ಲಿಲ್ಲ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಕ್ಷಮೆ ಯಾಚಿಸಿದ್ದಾರೆ. ಇನ್ನು ಮುಂದೆ ನನ್ನ ಹೇಳಿಕೆಗಳ ಬಗ್ಗೆ ನಾನು ಎಚ್ಚರದಿಂದ ಇರ್ತೇನೆ ಅಂತ ಹೇಳಿ ಟ್ವಿಟರ್ ಮೂಲಕ ಕ್ಷಮೆ ಯಾಚಿಸಿದ್ದಾರೆ Ramesh Kumar. ನಿನ್ನೆ ಸದನದಲ್ಲಿ Ramesh Kumar ಅವರು ಕೊಟ್ಟಂತಹ ಒಂದು ಹೇಳಿಕೆ, ಆ ಸೇಯಿಂಗ್ ಬಹಳ ಚರ್ಚೆಗೆ ಕಾರಣ ಆಗಿತ್ತು, ಹೆಣ್ಣು ಮಕ್ಕಳ ಆಕ್ರೋಶಕ್ಕೆ ಗುರಿಯಾಗಿತ್ತು. ಯಾವ ರೀತಿಯಾಗಿ ಇಂತಹ ಒಂದು ಅತ್ಯಾಚಾರದ ವಿಚಾರವನ್ನ ಇಟ್ಕೊಂಡು ಯಾವ್ಯಾವ್ದಕ್ಕೆ ಹೋಲಿಕೆ ಮಾಡ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿತ್ತು. ಅದಕ್ಕೆ ಇವತ್ತು ಟ್ವಿಟರ್ ಮೂಲಕ ಕ್ಷಮೆ ಯಾಚಿಸಿದ್ದಾರೆ. ಇನ್ನು ಮುಂದೆ ಮಾತನಾಡುವ ಸಂದರ್ಭದಲ್ಲಿ ಎಚ್ಚರವನ್ನ ವಹಿಸ್ತೀನಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ Ramesh Kumar. Ramesh Kumar ಹೇಳಿಕೆಗೆ ಶಶಿಕಲಾ ಜೊಲ್ಲೆ ಕಿಡಿಕಾರಿದ್ದಾರೆ. Ramesh Kumar ಮಾತನ್ನ ವಾಪಸ್ ಪಡಿಬೇಕು ಅಂತ ಹೇಳಿ ಮುಜರಾಯಿ ಸಚಿವೆ ಶಶಿಕಲಾ ಜೊಲ್ಲೆ ಆಗ್ರಹವನ್ನ ಮಾಡಿದ್ದಾರೆ. Ramesh Kumar ಅವರು ನಿನ್ನೆ ಕೊಟ್ಟಂತಹ ಹೇಳಿಕೆಗೆ ಈಗ ಸಚಿವರುಗಳಾದಿಯಾಗಿ ಈಗ ಅನೇಕರು ಆಗ್ರಹ ಮಾಡ್ತಿದ್ದಾರೆ, ಅವರು ಆ ಮಾತನ್ನ ವಾಪಸ್ ತೆಗೆದುಕೊಳ್ಬೇಕು, ಸಾರಿ ಕೇಳಬೇಕು ಅಂತ ಹೇಳಿ. Ramesh Kumar ಅವರ ಬಗ್ಗೆ ಗೌರವ ಇತ್ತು, ಅವರ ಹೇಳಿಕೆಯನ್ನ ಖಂಡಿಸ್ತೇನೆ ಅಂತ ಹೇಳಿ ಬೆಳಗಾವಿಯಲ್ಲಿ ಸಚಿವೆ ಶಶಿಕಲಾ ಜೊಲ್ಲೆ ಹೇಳಿಕೆಯನ್ನ ನೀಡಿದ್ದಾರೆ.
तो कल Ramesh Kumar जी ने एक Statement दिया कि Speaker जी के लिए एक Statement था, तो मैं किसी के साथ बातचीत कर रही थी, मेरा उसके ऊपर ध्यान नहीं गया, बट घर रूम के जाने के बाद वो सब चर्चा होने लगा। तो Ramesh Kumar जी भी एक्स मिनिस्टर थे और Speaker चेयर वो उन्होंने स्वीकार किया था, सीनियर लीडर है, उनके लिए हमको भी गौरव था, बहुत अच्छा ओपिनियन था। बट ऐसा जो भी सिचुएशन में रेप और रेप होने वाले जो भी लेडी है, उसका जो भी असहायकता है, उसका जो भी प्रॉब्लम है, वो कैसे फेस करती है, वो एग्जाम्पल दे के उन्होंने ऐसा किया। इसके लिए हम प्रोटेस्ट कर रहे हैं अभी। तो हमारे बीजेपी के सभी लेडी एमएलए आज अंदर हम प्रोटेस्ट करेंगे। जो भी वो रेप बोला है वो शब्द उन्होंने वापस लेना होगा। इसके माध्यम से वो इतना सीनियर मेंबर है तो हमारे स्टेट के वुमेन्स को क्या वो मैसेज दे रहे हैं। तो हम सरकार ವೇಳೆ ಅಭಾವ ಇತ್ತು, ಎಲ್ಲ ಶಾಸಕರು ಅದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಇಚ್ಛೆಯನ್ನ ವ್ಯಕ್ತಪಡಿಸ್ತಾ ಇದ್ರು.
ಆ ಸಂದರ್ಭದಲ್ಲಿ Speaker ಸ್ಥಾನದಲ್ಲಿದ್ದಂಥ ನಮ್ಮ Speaker ಅವರ ಒಂದು ಪರಿಸ್ಥಿತಿ, ವೇಳೆ ಅಭಾವ, ಯಾವ ರೀತಿ ಮಾಡಬೇಕು ಅನ್ನೋ ಚಿಂತನೆ ನಡೆಸ್ತಿರ್ಬೇಕಾದ್ರೆ ಹಿರಿಯ ಒಬ್ಬ ಮಾಜಿ ಸಚಿವರು, ಹಿರಿಯ ಮುತ್ಸದ್ದಿ ರಾಜಕಾರಣಿಗಳು ಮತ್ತು Speaker ಸ್ಥಾನವನ್ನ ಅಲಂಕರಿಸಿದಂಥವ್ರು, ನಮ್ಮೆಲ್ರಿಗೂ, ನಾವೆಲ್ಲ ಕಿರಿಯ ಹೊಸ ಶಾಸಕರಿದ್ದೀವಿ, ನಮ್ಮೆಲ್ರಿಗೂ ಒಂದು ಗೌರವ ಇತ್ತು. Ramesh Kumar ಜಿ ಅಂದ್ರೆ ಒಂದು ತಿಳುವಳಿಕೆ ಉಳ್ಳಂತ ಒಬ್ಬ ಮುತ್ಸದ್ದಿ ರಾಜಕಾರಣಿ, ಪ್ರಾಮಾಣಿಕ ರಾಜಕಾರಣಿ, ಒಳ್ಳೆ ರಾಜಕಾರಣಿ ಅಂತ ಹೇಳಿ ಅವ್ರು ಮಾತಾಡ್ತಾ ಇರೋದು, ಅವ್ರು ಮಾಡ್ತಿರೋದನ್ನ ನೋಡಿದಾಗ ನಮ್ಗೊಂದು ಗೌರವ ಇರ್ತಿತ್ತು. ಬಟ್ ನಿನ್ನೆ ಏನು ಈ ಪರಿಸ್ಥಿತಿಗೆ ಅವರು ಒಂದು ಉದಾಹರಣೆಯನ್ನ, ಇಂಗ್ಲಿಷ್ ಗಾದೆ ಮಾತನ್ನ ಹೇಳಿದ್ರು. ಏನು ಅಂತಂದ್ರೆ ಅತ್ಯಾಚಾರಕ್ಕೆ ಒಳಗಾದಂತ ಒಬ್ಬ ಹೆಣ್ಣು ಮಗಳ ಪರಿಸ್ಥಿತಿ ಯಾವ ರೀತಿ ಇದೆ, ಆ ಪರಿಸ್ಥಿತಿ ನಿಮ್ಗಿದೆ ಅಂತೇಳಿ Speaker ಅವ್ರಿಗೆ ಅವ್ರು ಮಾತಾಡಿದ್ದು ಖಂಡನೀಯವಾದಂಥದ್ದು. ಅದನ್ನ ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಕ್ಷದ, ನಾವು ಬಿಜೆಪಿಯ ಮಹಿಳಾ ಶಾಸಕಿಯರು ಒಳಗಡೆ ಕೂಡ ಕಪ್ಪು ಬಟ್ಟೆಯನ್ನ ಪ್ರದರ್ಶನ ಮಾಡಿ ಅದನ್ನ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಆ ಶಬ್ದವನ್ನ, ಅವ್ರು ಹೇಳಿದಂತ ಗಾದೆ ಮಾತನ್ನ ವಾಪಸ್ ತಗೋಬೇಕು ಅಂತೇಳಿ ನಾವು ಇವತ್ತು ಒಳಗಡೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಒಬ್ಬ ಇಂಥ ಒಬ್ಬ ಗಣ ವ್ಯಕ್ತಿಗಳು ಈ ರೀತಿ ಮಾತಾಡಿದಾಗ ನಮ್ಮ ಮಹಿಳೆಯರಿಗೆ ಯಾವ ರೀತಿ ಆಗ್ಬೋದು, ನಮ್ಮ ರಾಜ್ಯಕ್ಕೆ ಏನ್ ಸಂದೇಶ ಕೊಡ್ತಾ ಇದ್ದಾರೆ, ಮಹಿಳೆಯರಿಗೆ ಸುರಕ್ಷತೆ ಬಗ್ಗೆ ಏನು ದಾರಿ ತೋರಿಸ್ತಾ ಇದ್ದಾರೆ ಅನ್ನೋದನ್ನ ಅವ್ರ ಮಾತಿನಲ್ಲಿ ನಾವು ನೋಡ್ತೀವಿ. ಆದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಹಿಳೆಯರ ಪರವಾಗಿ ಬಹಳಷ್ಟು ಒಳ್ಳೆ ಕಾರ್ಯಗಳನ್ನ, ಅವರ ಸುರಕ್ಷತೆ ಬಗ್ಗೆ ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅದನ್ನ ಇವತ್ತು ನಾವು ಒಳಗಡೆ ಖಂಡನೆ ಮಾಡ್ತಾ ಇದ್ದೀವಿ. ಅವರು ಆ ಶಬ್ದವನ್ನ ವಾಪಸ್ ತಗೋಬೇಕು ಅಂತ ಹೇಳ್ತಾ ಇದ್ದೀವಿ.
ಮೇಡಮ್, ಅವ್ರ ಶಬ್ದ ವಾಪಸ್ ತಗೊಳ್ಳೋದು ಒಂದು ಭಾಗ ತಗೊಳ್ಬೇಕು ಕೂಡ, ಅದನ್ನ ನಾವು ನೀವು ಹೇಳಿದ ಹೇಳಿಕೆಗೆ ನಾವು ಕೂಡ ಒಪ್ತೀವಿ. ಆದ್ರೆ ಮತ್ತೊಂದ್ ಕಡೆ ಅವ್ರು ಹೇಳ್ಬೇಕಾದ್ರೆ Speaker ಕೂಡ ನಗಾಡ್ತಾ ಇದ್ರು. Speaker ಕೂಡ ಜವಾಬ್ದಾರಿ ಇದೆಯಲ್ಲ, ಅವರು ಕೂಡ ಇದನ್ನು ಖಂಡಿಸಬಹುದಾಯ್ತು ಅಲ್ಲೇ ಕೂಡ.
Speaker ಅವರು ಎಂಜಾಯ್ ಮಾಡ್ತಾ ಇದ್ರು ಮೇಡಮ್, ಕಿಲ ಕಿಲ ಅಂತ ನಗ್ತಾ. ಅದನ್ನ
ಎಂಜಾಯ್ ನೋಡಿ, ಒಂದೊಂದ್ ಸತಿ ಅಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಕೆಲವೊಂದು ಶಬ್ದಗಳು ಅವ್ರಿಗೆ ಪೂರ್ಣವಾಗಿ ಕೇಳಿಸಿದೆಯೋ ಕೇಳಿಸಿಲ್ವೋ ಅನ್ನುವಂತ
ಇಲ್ಲ, ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರು ಹೇಳ್ಬೇಕಾದ್ರೆ ನನ್ಗೆ ಅರ್ಥ ಆಯ್ತು ಅಂತ ಹೇಳ್ಬಿಟ್ಟು ನಂತರ ಅವ್ರು ಹೇಳಿರ್ತಾರೆ.
ಎಂಜಾಯ್ ಮಾಡ್ತಿದ್ರು ಮೇಡಮ್.
ಆ ಸಂದರ್ಭದಲ್ಲಿ Speaker ವಾಲಂಟಿಯರ್ ಆಗಿ ಅದನ್ನ ಖಂಡಿಸಬಹುದಾಗಿತ್ತು, ಹೇಳಿಕೆ ಕೊಡ್ಬೋದಾಗಿತ್ತು, ಯಾಕೆ ಮಾಡಿಲ್ಲ? ಅವ್ರದ್ದು ಕೂಡ ಅಷ್ಟೇ ಪಾತ್ರ ಇದೆ ಅಲ್ವಾ?
ಇದರ ಬಗ್ಗೆ ಮಾತನಾಡೋಕೆ ನಮ್ ಜೊತೆ ಈಗ ಸಚಿವೆ ಹಾಗೆ ಸಂಸದರಾಗಿರುವಂತಹ ಶೋಭಾ ಕರಂದ್ಲಾಜೆ ಅವರು ಈಗ ನಮ್ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ.
ನಮಸ್ತೆ.
ನಿನ್ನೆ ಸದನದಲ್ಲಿ ಹೇಳಿದಂತಹ ಮಾತು, Ramesh Kumar ಅವರು ಹೇಳಿದಂತಹ ಮಾತು, ಅತ್ಯಾಚಾರದ ವಿಚಾರ, ಬಹಳ ರೀತಿಯ ಒಂದು ರೀತಿಯಂತಹ ಈ ಸದನದಲ್ಲಿ ಯಾವ ರೀತಿಯ ಮಾತುಗಳನ್ನ ಆಡ್ತಾರೆ, ಗೌರವಿತಂತಹ ಸ್ಥಾನದಲ್ಲಿಂತವ್ರು ಎಂತಹ ಮಾತುಗಳನ್ನ ಆಡ್ತಾರೆ ಅನ್ನುವಂಥ ಪ್ರಶ್ನೆ ಹುಟ್ಟು ಹಾಕತ್ತೆ. Speaker ಕೂಡ ಅದಕ್ಕೆ ನಗ್ತಾ ತಲೆ ಆಡಿಸ್ತಾರೆ. ಹಾಗಾದ್ರೆ ಸದನದ ಗೌರವ ಹೋಗ್ಲಿ, ಅಟ್ಲೀಸ್ಟ್ ಮಹಿಳೆಯರ ಬಗ್ಗೆ ಆದ್ರೂ ಗೌರವವನ್ನ ಇಡ್ಬೇಕಲ್ವಾ ಅಂತ ಹೇಳಿ.
ನಿನ್ನೆ ಸದನದಲ್ಲಿ ನಡೆದಂತ ಘಟನೆ ನಿಜವಾಗ್ಲೂ ದುಃಖ ತಂದಿದೆ.
ಹ್ಮ್
ಇದು ಇಡೀ ದೇಶದ ಮತ್ತು ವಿಶ್ವದ ಮಹಿಳೆಯರಿಗೆ ಮಾಡಿದಂತ ಅವಮಾನ.
ಹ್ಮ್
ಇವತ್ತು ಇಡೀ ದೇಶ ಅದು ನಿರ್ಭಯ ಪ್ರಕರಣ ಆದ ಮೇಲೆ ಇಷ್ಟೊಂದು ಕಾನೂನಿನ ಕ್ರಮ ಕೈಗೊಳ್ಳುವಂತ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯ ಒಂದು ಹೇಳಿಕೆ ಬರುತ್ತೆ ಅಂತಂದ್ರೆ ನಿಜವಾಗ್ಲೂ ರಾಜ್ಯಕ್ಕೆ ಕೂಡ ಇದೊಂದು ಅವಮಾನ.
ಹ್ಮ್
ಮತ್ತೆ ಅಷ್ಟೊಂದು ಹಿರಿಯ ಸದಸ್ಯರು, ಅವರಿಗೆ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಆದಂತ ಒಬ್ಬ ಹಿರಿಯ ಸದಸ್ಯರು ಹೆಣ್ಮಕ್ಳ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ಬೋದು, ಗೌರವ ಇಲ್ಲದಂತೆ ಮಾತಾಡ್ಬೋದು.
ಹ್ಮ್ ಹ್ಮ್
ಮತ್ತು ಆ ಅತ್ಯಾಚಾರ ಅನ್ನುವಂಥ ವಿಚಾರನೇ ನಮ್ಗೆ ನೋವು ತರುವಂತ ಸಂಗತಿ.
ಹ್ಮ್
ಇದ್ರ ಬಗ್ಗೆ ಮಾತಾಡಕ್ಕೆ ನಮ್ಗೆ ಹಿಂಜರಿಕೆ ಆಗುತ್ತೆ ಹೆಣ್ಮಕ್ಳಿಗೆ.
ಹೌದು. ಹ್ಮ್
ಇಂಥ ವಿಚಾರದಲ್ಲಿ ಕೂಡ ಹಗುರವಾಗಿ ಮಾತಾಡ್ಬೋದು, ಅದು ಸದನದಲ್ಲಿ ಮಾತಾಡ್ಬೋದು ಅನ್ನುವಂಥದ್ದನ್ನ ನಿನ್ನೆ ಅವರು ಸಾಬೀತು ಮಾಡಿದ್ದಾರೆ. ಇದು ಅವರ ಮಾನಸಿಕತೆಯನ್ನು ತೋರಿಸುತ್ತೆ. ಈ ಮಾನಸಿಕತೆ ಯಾಕೆ ಬಂದಿದೆ ನಮ್ಗೆ ಗೊತ್ತಿಲ್ಲ.
ಹ್ಮ್
ಅದೇ ಇದಕ್ಕೆ ಎಲ್ಲರೂ ತಲೆ ತೂಗಿಸಿರುವಂತದ್ದು, ನಗುವಂತದ್ದು, ಇದು ನಗುವ ಹೆಣ್ಮಕ್ಳ ವಿಚಾರ ನಗುವಂತದ ವಿಚಾರ ಅಲ್ಲ, ಅದು ಅತ್ಯಾಚಾರದ ವಿಚಾರ, ನಗುವಂತ ವಿಚಾರ ಅಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಇದರಿಗೆ ತೀವ್ರತರವಾಗಿ ಇದನ್ನು ಯೋಚನೆ ಮಾಡಬೇಕು ಮತ್ತು ಖಂಡನೆ ಮಾಡಬೇಕಾಗಿದೆ. ನಂಗೆ ಅನ್ಸುತ್ತೆ ಎಲ್ಲರೂ ಕೂಡ ಸದನದಲ್ಲಿ ನಿನ್ನೆ ಯಾರ್ಯಾರಿದ್ರು ಅವರು ಎಲ್ಲರೂ ಕೂಡ ಹೆಣ್ಮಕ್ಳ ಕ್ಷಮೆಯಾಚನೆ ಮಾಡಬೇಕು.
ಹ್ಮ್
ಮತ್ತು ಯಾರು ಈ ತರ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರೆ, ಎಸ್ಪೆಷಲಿ Ramesh Kumar ಕೆಲವು ವಿಚಾರದಲ್ಲಿ ಅವರು ಈ ತರ ಹಗುರವಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್
ಇದು ಮೊದಲ ಬಾರಿ ಅಲ್ಲ, ಹಿಂದೆ ಕೂಡ ಹಲವಾರು ಘಟನೆಗಳು ಸದನದಲ್ಲಿ ನಡೆದಿದ್ದಾವೆ. ಅವರು ಹಿರಿಯರನ್ನುವ ಕಾರಣಕ್ಕಾಗಿ ಏನ್ ಬೇಕಾದ್ರೂ ಮಾತಾಡ್ಬೋದು, ನಾನು ಬುದ್ಧಿವಂತ ಅನ್ನೋದನ್ನು ತೋರಿಸಕ್ಕೆ ಏನ್ ಬೇಕಾದ್ರೂ ಮಾತಾಡ್ಬೋದು ಅನ್ನುವಂಥದ್ದನ್ನ ಅವ್ರು ಅಂದ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಕಾಂಗ್ರೆಸ್ ಪಕ್ಷ ಇಮಿಡಿಯೇಟ್ ಅವರ ಮೇಲೆ ಆವಾಗ ಕಾಂಗ್ರೆಸ್ಗೆ ಒಂದು ಗೌರವ ಬರುತ್ತೆ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ಸಿನ ಅಧ್ಯಕ್ಷ ಕೂಡ ಮಹಿಳೆ, ಇದನ್ನ ಅವರು ಅಕ್ಸೆಪ್ಟ್ ಮಾಡ್ತಾರಾ ಅನ್ನುವಂಥದ್ದು ಪ್ರಶ್ನೆ.
ಹ್ಮ್
ಇಂಥ ಸದಸ್ಯರನ್ನು ಕೂಡ ಅವರು ಅಕ್ಸೆಪ್ಟ್ ಮಾಡ್ತಾರಾ ಅನ್ನುವಂಥ ಪ್ರಶ್ನೆ ಎದ್ದಿದೆ.
ಹ್ಮ್
ಅದಕ್ಕಾಗಿ ಇಮಿಡಿಯೇಟ್ ಇದ್ರ ಮತ್ತೆ ಇಡೀ ಸದನ ಇವತ್ತು ನಾನು ವಿನಂತಿ ಮಾಡುವಂಥದ್ದು, ಇಡೀ ಸದನ ಇವತ್ತು
ಹೌದು, Speaker ಈಗ ಆ ಸ್ಥಾನದಲ್ಲಿ Speaker ಕೂಡ ಇದ್ರು, ಅವರು ಅದನ್ನು ಹೌದು ಅಂತ ಹೇಳಿ ತಲೆಯಾಡಿಸ್ತಾರೆ ಆ ಸಂದರ್ಭದಲ್ಲಿ.
ಇಲ್ಲ, ನಾನು ಯಾರ ಬಗ್ಗೆ ಕಮೆಂಟ್ ಮಾಡಲ್ಲ.
ಅಟ್ಲೀಸ್ಟ್ ಅಲ್ಲೇ ಹೇಳುವಾಗ ಇಂತಹ ಮಾತುಗಳು ಹೇಳುವಂತಹ ಸದನ ಅಲ್ಲ ಅಂತ.
ಅವ್ರು ಎಷ್ಟು ಕೇಳಿಸ್ಕೊಂಡ್ರೋ, ಎಷ್ಟು ಬಿಟ್ರೋ, ಅವ್ರಿಗೆ ಎಷ್ಟು ಅರ್ಥ ಆಯ್ತೋ ಅದು ಕರ್ನಾಟಕದ ವಿಧಾನಸಭೆಯಲ್ಲಿ ಇಂಗ್ಲಿಷ್ ಬೇರೆ ಮಾತಾಡ್ತಾರೆ.
ಹ್ಮ್
ಅದಕ್ಕಾಗಿ ಯಾರ್ಯಾರು ಇದನ್ನು ಎಷ್ಟು ಅರ್ಥ ಮಾಡ್ಕೊಂಡಿದಾರೋ ನಂಗೆ ಗೊತ್ತಿಲ್ಲ.
ಹ್ಮ್
ಆದ್ರೆ ಯಾರ್ಯಾರು ಇದನ್ನ ಅರ್ಥ ಮಾಡ್ಕೊಂಡು ಇದಕ್ಕೆ ಸಹಮತ ವ್ಯಕ್ತ ಮಾಡಿದ್ದಾರೆ ಅಥವಾ ಆ ಸದನದಲ್ಲಿ ಅದನ್ನು ಯಾರು ಖಂಡನೆ ಮಾಡಿಲ್ಲ, ಇವತ್ತಾದ್ರೂ ಅದನ್ನು ಖಂಡನೆ ಮಾಡ್ಬೇಕು ಮತ್ತೆ ಇಡೀ ಸದನ ಕ್ಷಮೆ ಯಾಚನೆ ಮಾಡ್ಬೇಕನ್ನುವಂಥದ್ದು ನನ್ನ ಆಗ್ರಹ ಇದೆ.
ಹ್ಮ್ ನಿಜ. ಈಗ ನಾವು ಹೇಳ್ತೀವಿ ಯಾವ್ದೊಂದು ಮಾತನ್ನ ಹೇಳುವಂತ ಸಂದರ್ಭದಲ್ಲಿ ಒಂದಷ್ಟು ಹೇಳಿಕೆಗಳನ್ನ ಅದಕ್ಕೆ ಒಂದು ರೀತಿ ಕಂಪ್ಯಾರಿಸನ್ ಅನ್ನ ಕೊಡುವಂತದ್ದು, ಉಪಮೆಗಳ ಮೂಲಕ ಅದನ್ನ ಹೇಳುವಂತಹ ಪ್ರಯತ್ನಗಳು. ಈ ವಿಚಾರವೇ ಬೇಕಾ ಈ ತರ ಮಾತನಾಡೋದಕ್ಕೆ, ಅಥವಾ ಈ ತರದ ಹೇಳಿಕೆಗಳೇ ಬೇಕಾ?
ಇಲ್ಲ, ನಿನ್ನೆ ಮತ್ತೆ ಅತ್ಯಾಚಾರದ ಯಾವುದೇ ಬಿಲ್ಲಿನ ಮೇಲೆ ಇವರು ಚರ್ಚೆ ಮಾಡ್ತಾ ಇರ್ಲಿಲ್ಲ.
ಹ್ಮ್
ಇದು ಯಾವುದೋ ವಿಚಾರಕ್ಕೆ ಯಾರನ್ನ ಕರ್ಕೊಂಡು ಬಂದು ಹೆಣ್ಮಕ್ಳ ವಿಚಾರ ಮಾತಾಡ್ತಾರೆ ಅಂದ್ರೆ ಇಷ್ಟೊಂದು ಇವರು ಕೆಳಮಟ್ಟಕ್ಕೆ ಇಳಿದಿದ್ದಾರೆ ಅನ್ನೋದನ್ನು ಇದು ತೋರಿಸುತ್ತೆ.
ಹ್ಮ್ ಹ್ಮ್
ಮತ್ತೆ ಮನ್ಸಲ್ಲಿ ಬರೀ ಇಂಥದೇ ಓಡಾಡ್ತಿರುತ್ತೆ ಅನ್ನೋದು ನಂಗೆ ಅರ್ಥ ಆಗಲ್ಲ. ಇವ್ರದ್ದು ಏನು ಮಾನಸಿಕತೆ ಏನಂತ ಅರ್ಥ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಇವರಿಗೆ ತಕ್ಷಣ ಯಾವ್ದೋ ವಿಚಾರ ಮಾಡುವಾಗ ಮಹಿಳೆಯರ ಅತ್ಯಾಚಾರದ ಬಗ್ಗೆ ನೆನಪಿಗೆ ಬರುತ್ತೆ ಅಂತಂದ್ರೆ ಬೇರೆ ಯಾವ್ದೋ ಉದಾಹರಣೆ ಕೊಡಕ್ಕೆ ಇವ್ರಿಗೆ ಜಗತ್ತಲ್ಲಿ ಸಿಗೋದೇ ಇಲ್ವಾ?
ಹ್ಮ್
ಇಂಥ ಮಾನಸಿಕತೆಯನ್ನು ನಾವು ಖಂಡನೆ ಮಾಡಬೇಕು.
ಹ್ಮ್
ಮತ್ತೆ ನಂಗೆ ಅನ್ಸುತ್ತೆ ಇವತ್ತು ವಿಧಾನಸಭೆಯಲ್ಲಿ ಪಕ್ಷಭೇದವನ್ನು ಈ ಒಂದು ಪದಗಳು ಯಾವುದೇ ಜಾತಿಗೆ ಪಕ್ಷಕ್ಕೆ ಸೇರಿರುವಂತದ್ದು ಅಲ್ಲ, ಧರ್ಮಕ್ಕೆ ಸೇರಿರುವಂತದ್ದಲ್ಲ.
ಹೌದು. ಹ್ಮ್
ಸದನದಲ್ಲಿರುವಂತ ಎಲ್ಲಾ ಹೆಣ್ಮಕ್ಳು ಎಲ್ಲಾ ಪಕ್ಷದವರು ಇವತ್ತು ಇದನ್ನು ಖಂಡನೆ ಮಾಡಬೇಕು ಮತ್ತೆ ಅವರನ್ನು ಕ್ಷಮೆ ಯಾಚಿಸುವಂಗೆ ಮಾಡಬೇಕು. ಇದು ನನ್ನ ಆಗ್ರಹ ಇದೆ.
ಹ್ಮ್ ಎಲ್ಲವೂ ಕೂಡ ಅಲ್ಲಿಗ ಉಲ್ಲೇಖ ಆಗತ್ತೆ ಸದನದಲ್ಲಿ ಮಾತಾಡುವಂತಹ ಪ್ರತಿ ಒಂದು ವರ್ಡ್ ಕೂಡ ಅಂತ ಹೇಳಿ. ಸೊ
ದುಃಖ ಆಗಿದೆ. ಒಂದೇ ಒಂದಂದ್ರೆ ಇವತ್ತು ಎಲ್ಲರೂ ಸೇರಿ ನಾನು ಖಂಡನೆ ಮಾಡೋಣ, ನಾನು ಕೂಡ ಇದಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ.
ಹ್ಮ್ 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 ಈಗ ಅಲ್ಲ, ಅಲ್ಲಿ ಇದ್ದಂತವ್ರು ಯಾರು ಕೂಡ ಅದನ್ನ ವಿರೋಧ ವ್ಯಕ್ತಪಡಿಸ್ಲಿಲ್ಲ ಅನ್ನೋದೇ ಬೇಜಾರಲ್ಲಿ.
ಅದೇ ಆಶ್ಚರ್ಯ, ಅದೇ ಆಶ್ಚರ್ಯ.
ಹ್ಮ್
ಅಲ್ಲಿ ಇರುವಂತವ್ರು ಯಾರು ಇದಕ್ಕೆ ವಿರೋಧ, ಅದನ್ನ ನಾನು ಹೇಳಿದೆ, ಯಾರ್ಯಾರಿಗೆ ಎಷ್ಟೆಷ್ಟು ಅರ್ಥ ಆಗಿದೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮತ್ತು Ramesh Kumar ಕರ್ನಾಟಕ ವಿಧಾನಸಭೆಯಲ್ಲಿ ಯಾಕೆ ಇಂಗ್ಲಿಷ್ ಮಾತಾಡ್ತಾರೆ ಅದು ಅರ್ಥ ಆಗಿಲ್ಲ.
ಹ್ಮ್
ತಾನು ಅತಿ ಬುದ್ಧಿವಂತ ಅಂತ ತೋರ್ಸಕ್ಕೆ ಮಾಡ್ತಿದಾರೋ ಅದು ಗೊತ್ತಾಗ್ತಿಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಇದರ ಎಲ್ಲದರ ಬಗ್ಗೆ ಕೂಡ ಅವರೇ ಎಕ್ಸ್ಪ್ಲನೇಷನ್ ಕೊಡ್ಬೇಕು. ಮತ್ತೆ ಇವತ್ತು ಬೇಷರತ್ತಾಗಿ ಅವರು ಕ್ಷಮೆಯಾಚನೆ ಮಾಡ್ಬೇಕು. ಕಾಂಗ್ರೆಸ್ ಪಾರ್ಟಿ ಅವರನ್ನ ಪಕ್ಷದಿಂದ ಹೊರಗೆ ಹಾಕ್ಬೇಕು.
ಅದಕ್ಕೆ ಸಹಮತ ವ್ಯಕ್ತಪಡಿಸಿದವ್ರಿಗೆ ಏನ್ ಹೇಳ್ತೀರಿ?
ಮತ್ತೆ ಎಷ್ಟು ವರ್ಷ ಈ ಕಾಂಗ್ರೆಸ್ ಅವರಂತವರನ್ನು ಸಹಿಸ್ಕೊಳ್ಳುತ್ತೆ ನಂಗೂ ಅದೇ ಅರ್ಥ ಆಗಲ್ಲ.
ಹ್ಮ್
ಎಷ್ಟೊಂದ್ ಸಾರಿ ಅವರು ಈ ತರವಾಗಿ ವಿಧಾನಸಭೆಯಲ್ಲೇ ಮಾತಾಡಿದ್ದಾರೆ.
ಹ್ಮ್
ಅದಕ್ಕಾಗಿ ಇಂಥದನ್ನ ಸಹಿಸ್ಕೊಂತಾನೆ ಬರ್ತಾ ಇದ್ದಾರೆ.
ಹ್ಮ್ ಆತರದ ಆರೋಪ ಇರುವವರು ಕೂಡ ಸದನದಲ್ಲಿ ಇರೋದನ್ನ ಕೂಡ ನಾವಿಲ್ಲಿ ನೆನಪಿಸ್ಕೊಳ್ಬೇಕಾಗತ್ತೆ ಅಂತ ಹೇಳಿ.
ಹೌದು ಹೌದು ಹೌದು.
Yes, thank you Shobha Karandlaje ಅವರೇ news 18 ಜೊತೆ ಮಾತನಾಡಿದಕ್ಕಾಗಿ.
Okay, thank you.
ಉಳಿದ ಪ್ರಮುಖ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.